ಬಯಸಿ ಉತ್ತಮವಾದ ಬ್ಯೂಟಿ ಆಫ್ ಇಂಡಿಯನ್ ಡೆಮಾಕ್ರಸಿಯನ್ನು ನಾವು ಈ ಅಸೆಂಬ್ಲಿಯಲ್ಲಿ ತೋರಿಸ್ಬೇಕು ತಾವೆಲ್ಲರೂ ಕೂಡ ಬಹುಶಃ ಇವತ್ತು ಆಸನ ಸ್ವೀಕ್ರೆ ನಮಗೆಲ್ಲ ಸಹಕಾರ ಕೊಡಬೇಕು

ಬಹಳ ಮುಖ್ಯವಾದಂತಹವನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ ದಯವಿಟ್ಟು ಕೇಳಿ ಬಹಳ ಮುಖ್ಯವಾದ ನಿಲ್ಲಿ ಆಯ್ತು ಅಲ್ಲಿ ಕೂತ್ಗಲ್ಲಿ ಈಗ ಸದನವನ್ನ ಈ ಒಂದು ರೀತಿಯಾದಂತಹ ಸ್ಥಿತಿಯ ನಿರ್ಮಾಣ ಆಗಿದೆ ಕರ್ನಾಟಕ ರಾಜ್ಯದಲ್ಲಿ ಒಂದು ನಿಮಿಷ ದಯವಿಟ್ಟು ನಿಮಿಷ ಹೇಳ್ತೇನೆ ರಾಜ್ಯ ಕಷ್ಟಪಟ್ಟರೆ ಪ್ರದೇಶದಲ್ಲಿ ಇವತ್ತು ಭೂ ಕೂತ್ಕೊಳ್ಳಿ ನೀವು ಕೂತ್ಕೊಳ್ಳಿ ಆಯ್ತು ಕೂತ್ಕೊಳ್ಳಿ ನೀವು ಮುಖ್ಯಮಂತ್ರಿಗಳು ಹೇಳಿದಾರಲ್ಲ ಕೂಗಿ ಅಲ್ಲಿ ಕೂತ್ಕೊಳ್ಳಿ ಹೋಗಿ ಕೂಗಿ ಸಿ ಎಲ್ ಪಿ ಅಲ್ಲಿ ಹೇಳಿದ್ದಾರೆ ಕೂಗಿ ಯಾರು ಗಲಾಟೆ ಮಾಡಲ್ಲ ಅಂತ ಗಲಾಟೆ ಮಾಡುತ್ತೆ ಈಗ ಒಂದು ನಿಮಿಷ ಗಲಾಟೆ ಮಾಡು ಅಂತ ಹೇಳಿದಾರೆ ಒಂದು ನಿಮಿಷ ಆಯ್ತು ಒಂದು ನಿಮಿಷ ಕೂತ್ಕೊಳ್ಳಿ ಬರ್ರಿ ಓದಪ್ಪ ಹೋದಪ್ಪ ಒಂದು ನಿಮಿಷ ಸರ್ಕಾರಕ್ಕೆ ವಾಲ್ಮೀಕಿ ಹಗರಣದಲ್ಲಿ ದುಡ್ಡು ಒಡೆದ ಕಾಂಗ್ರೆಸ್ ಸರ್ಕಾರಕ್ಕೆ ಅದು ಕೂತ್ ಅವ್ರಿ ನೀವು ಅವರಲ್ಲಿ ಪ್ರತಿಭಟನೆ ಮಾಡ್ತೀರಿ ನೀವೆಲ್ಲೇ ಗೆದ್ದು ನಿಲ್ತೀರಿ ಆಡು ಒಂದು ನಿಮಿಷ ಆಯ್ತು ಯಾರು ಮಾತು ಅರ್ಥ ಆಗುದಿಲ್ಲ ಯಾವ ಏನ್ ಮಾತಾಡೋದು ಅರ್ಥ ಆಗುದಿಲ್ಲ ಏನ್ ಮಾತು ಅರ್ಥ ಆಗ್ಬೇಕಲ್ಲ ಏನದು ಅರ್ಥ ಆಗ್ಬೇಕಲ್ಲ ಏನು ಅರ್ಥನೇ ಆಗುದಿಲ್ಲ ನೀವು ಮಾತಾಡೋದು ಕೂದಲಿ ಏನಿದೆ ನಿಮ್ಮ ಪ್ರೊಫೆಸರ್ ಇದ ಇಲ್ಲಿ ಇದ್ದ ಬ್ರಟಿಸರ್ ಏ ಪ್ರದೀಪ್ ನಿಮ್ಮ ಸಿಟಿಗೆ ಹೋಗಿ ಏನ್ ಮಾಡ್ತಿದ್ರಿ ನೀವು ನಾ ಹೇಳ್ದಿ ಕೇಳಿ ಏನಿದೆ ಇನ್ನು ಧಿಕಾರ ಮುರ್ದಾಬಾದಲ್ಲಿ ಕೂತ್ಕೊಂಡು ಆಯ್ತು ಆಯ್ತು ಬೂತ್ಲ್ಲಿ ಹಾ ಈಗ ಪ್ರತಿಪಕ್ಷದ ಕೆಲಸವನ್ನು ನೀವು ಮಾಡ್ತಿದ್ದೀರಿ ಅಲ್ಲಿ ಅಡ್ಡಿಪಡಿಸಿ ನೀವೇ ಅಡಿಪಡಿಸ್ತೀರಿ ಈಗ ನೀವ್ಯಾಕೆ ಅಧ್ಯಕ್ಷರೇ ಈ ಕಳಪು ಅಡ್ಡಿಪಡಿಸುದು ಯಾಕೆ ಒಬ್ಬೊಬ್ಬರು ಮಾತಾಡಿ ಏನಿದೆ ಏನು ಅರ್ಥ ಆಗುದಿಲ್ಲ ಏನ್ ಮಾತಾಡ್ತೀರಿ ಅಂತ ಹೇಳಿ ನೀವೇನ್ ಮಾತಾಡ್ತೀರಿ ಯಾರಿಗೆ ಅರ್ಥ ಆಗುದಿಲ್ಲ ಅವರು ಕಾಂಗ್ರೆಸ್ಸಿನ ಎಲ್ಲ ಸದಸ್ಯರು ವಾಲ್ಮೀಕಿ ನಿಗರಣದಲ್ಲಿ ಹಗರಣ ಆಗಿದೆ ಅಂತ ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ ಅವರು ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ ಹೌದು ವಿರೋಧ ಪಕ್ಷ ಹೇಳಿರೋದು ಸತ್ಯ ಇದೆ ಲೂಟಿ ಆಗಿದೆ ನಮ್ದು ಬೆಂಬಲ ಇದೆ ಅಂತೇಳಿ ರೂಲಿಂಗ್ ಪಾರ್ಟಿಯವರು ಸಪೋರ್ಟ್ ಮಾಡ್ತಾ ಇದ್ದಾರೆ ನಾವು ವೆಲ್ಕಮ್ ಮಾಡ್ತೀರಿ ಕೂಗಿ ಈಗ ಯಾತಕ್ಕಾಗಿ ಕಾಂಗ್ರೆಸ್ ಶಾಸಕ ಗಲಾಟೆ ಮಾಡ್ತಾ ಇದ್ದಾರೆ ಅಂದ್ರೆ ಗ್ರ್ಯಾಂಟಿಗಾಗಿ ಗ್ರಾಂಟಿಗಾಗಿ ಗ್ರಾಂಟಿಗಾಗಿ ಶ್ರೀನಿವಾಸ್ ಅಂದ್ರೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ